ನಮಸ್ತೆ, CHELUR NEWS ಕನ್ನಡಕ್ಕೆ ಸ್ವಾಗತ. bagepalli ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿರವರು ಇಂದು ಗುಡಿಬಂಡೆ ತಾಲೂಕಿನ ತಿರುಮಣಿ ಪಂಚಾಯಿತಿ ಜೆಪಿ ನಗರ ಕ್ರಾಸ್ ಬಳಿ ಸಂಕ್ರಾಂತಿ ಸಂಭ್ರಮ ಕಾರ್ಯಕ್ರಮಕ್ಕೆ ಆಗಮಿಸಿದಾಗ ಗ್ರಾಮಸ್ಥರು ಎತ್ತಿನ ಗಾಡಿಯಲ್ಲಿ ಹೂಮಳೆ ಸುರಿಸಿ ಅಭೂತಪೂರ್ವ ಸ್ವಾಗತ ಕೋರಿ ಬರಮಾಡಿಕೊಂಡರು. ಕರುವಿಗೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಬೆಲೂನುಗಳಿಂದ ಸಿಂಗರಿಸಿದ ದೃಶ್ಯ ನೋಡಿ ಖುಷಿಪಟ್ಟರು. ಬಾಲಪ್ರತಿಭೆ ತಮ್ಮ ಸುಮಧುರ ಕಂಠದಿಂದ ಗಾಯನ ಕೇಳಿ ಶಾಸಕರು ಆ ಪ್ರತಿಭೆಗೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಿದರು.
ಕಾರ್ಯಕ್ರಮ, ಮಕ್ಕಳ ಭರತನಾಟ್ಯ ಇರ್ಬೋದು, ಎಲ್ಲ ನೋಡಕ್ ತಾವು ಬಂದಿದ್ದೀರಾ. ನಮ್ಮ ಆಸೆ ಈ ಕ್ಷೇತ್ರದ ಶಾಸಕನಾಗಿ ಈ ಒಂದು ಏನು ಅತ್ಯಂತ ಹಿಂದುಳಿದ ತಾಲೂಕು bagepalli, ಹಿಂದುಳಿದ ತಾಲೂಕು ಗುಡಿಬಂಡೆ, ಇದಕ್ಕೆ ಅನೇಕ ಕಾರ್ಯಕ್ರಮಗಳು ಕೊಡಬೇಕು, ಈ ಭಾಗವನ್ನ ಅಭಿವೃದ್ಧಿಪಡಿಸಬೇಕು ಅಂತ ದೃಷ್ಟಿಯಿಂದ ಶಾಸಕನಾಗಿರೋದು. ಇದಕ್ಕೆ ಮ್ಯಾಕ್ಸಿಮಮ್ ಈ ತಿರುಮಣಿ ಪಂಚಾಯತಿ ಕಾರ್ಯಕ್ರಮ ನಡೀತಾ ಇದೆ. ಮ್ಯಾಕ್ಸಿಮಮ್ ನಮ್ಮ ಕಲೆಯಿಂದ ಅಂತ ಕೆಲಸಗಳು ಇನ್ನಷ್ಟು ಮಾಡುವಂತ ಆಲೋಚನೆಯೂ ಇದೆ. ನಾವು ಮೊನ್ನೆ ಒಂದು ಪ್ರೋಗ್ರಾಮ್ ಆಯಿತು ಗುಡಿಬಂಡೆಯಲ್ಲಿ, ಅದಾದ ಮೇಲೆ ನಾವು ಇದಕ್ಕೆ ಕೊಟ್ಟಿವಿ, ಯಾವುದು ನಮ್ಮ ಸೋಮೇನಹಳ್ಳಿಗೆ ಗಿರಾಳಿ ಸ್ಕೂಲ್ಗೆ. ಒಂದ್ಸಲ ನೀವು ಹೋಗ್ಬಿಟ್ಟು ಬನ್ನಿ ಆ ಸ್ಕೂಲ್ಗೆ, ಎಷ್ಟು ಚೆನ್ನಾಗಿದೆ ಅಂದ್ರೆ ನಿಜವಾಗ್ಲೂ ಆ ಒಂದು ಆ ಜಾಗದಲ್ಲಿ ಮಾಡಿರೋದಕ್ಕೆ ನಿಜ ಬಹಳ ಸಂತೋಷ ಆಗುತ್ತೆ ಅವತ್ತು ಆ ಸ್ಕೂಲ್ ನೋಡಕ್ಕೆ. ನಮ್ಮೆಲ್ಲ DC, ಉಸ್ತುವಾರಿ ಸಚಿವರು ಕೃಷ್ಣ ಬೈರೇಗೌಡ ಎಲ್ಲರೂ ಖುಷಿ ಪಟ್ಟರು ಆ ಸ್ಕೂಲ್ ನೋಡೋ ಅವತ್ತು. ಇಲ್ಲ ನನಗೂ ಸಂತೋಷ ಆಯ್ತು. ಅಂತ ಶಾಲೆ ಇನ್ನಷ್ಟು ತೆರೀಬೇಕು, ಈ ಭಾಗದಲ್ಲಿ ಮಕ್ಕಳಿಗೆ ಶೈಕ್ಷಣಿಕವಾಗಿ ಮುಂದುವರಿಯಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನನ್ನ ಆದ್ಯತೆ. ಇವತ್ತು ಇಲ್ಲೇನು ಹಬ್ಬ ಮಾಡುತ್ತಾ ಇದ್ದಾರೆ ನಮ್ಮ ಇದರ ಮುಂದಾಳತ್ವ ವಹಿಸಿರೋ ಕೃಷ್ಣೇಗೌಡ ಪಾಪ ಇಂಥ ಕಾರ್ಯಕ್ರಮಗಳನ್ನು ಅದಕ್ಕೆ ಸಾಥಾಗಿ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನನ್ನ ಸದಸ್ಯರು, ಅಧಿಕಾರಿಗಳು ಸಹಕಾರ ಕೊಟ್ಟಿರೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗ ಕಾರಣ. ಕೃಷ್ಣೇಗೌಡರಿಗೆ ಮತ್ತು ತಮಗೆ ಮತ್ತೊಮ್ಮೆ ನನ್ನ ಧನ್ಯವಾದಗಳು, ಅಭಿನಂದನೆ ತಿಳಿಸಿ ನನ್ನ.